ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಪಮಾನ ನಿಮ್ಮದಯ್ಯ, ಕೂಡಲ ಸಂಗಮ ದೇವ ಬಳ್ಳಿಗೆ ಕಾಯಿ ದಿಮ್ಮಿತೆ. ಹೌದಲ್ರಿ? <laughs> ನಾವು ಖುಷಿಯಾಗಿದ್ರು, ನೋವಿನೊಳಗಿದ್ರು, ಹಾನಿಯೊಳಗಿದ್ರು, ಲಾಭದೊಳಗಿದ್ರು, ಎಲ್ಲೋ ಒಂದು ಕಡೆ ಸನ್ಮಾನ ಸಿಕ್ಕಿದ್ರು, ಒಂದಿನ ಅವಮಾನ ಸಿಕ್ಕಿದ್ರು, ಎಲ್ಲನೂ ಆ ಸೃಷ್ಟಿಕರ್ತನ ಇಚ್ಛೆ. ಬಳ್ಳಿಗೆ ಕಾಯಿ ಹೆಂಗೆ ಭಾರ ಆಗೋದಿಲ್ಲ, ಹಂಗೆ ದೇವರಿಗೆ ನಾವು ಭಾರ ಆಗೋದಿಲ್ಲ. ಯಾಕೆ ಚಿಂತೆ ಮಾಡ್ತೀರಿ, ಆರಾಮಿರ್ರಿ ಅಂತ ಹೇಳ್ತದ ವಚನ. ನಮ್ಮ ಬದುಕನ್ನು ಅತ್ಯಂತ ಸರಳವಾಗಿಸೋದು, ಸುಂದರವಾಗಿಸೋದು, ಶಾಂತವಾಗಿಸೋದು ಈ ವಚನಗಳು. ಬೇಕಾದ ಎಲ್ಲ ವಿಷಯಗಳನ್ನು ತಿಳಿಯುವ ಕನ್ನಡದೊಳಗೆ, ಮನಸ್ಸಿಗೆ ಖುಷಿ ಅನಿಸೋ ಸಾಹಿತ್ಯದೊಳಗೆ ಒಂದು ಪಾಠವಾಗಿ ನಾಲ್ಕೇ ನಾಲ್ಕು ಸಾಲುಗಳೊಳಗೆ ನಮಗೆ ಹೇಳ್ತಾವ. ಶ್ರಾವಣ ಮಾಸದ 30 ದಿನ 30 ವಚನಗಳನ್ನು ನಾನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದು ಲೈಕ್ಸ್ ಸಲುವಾಗಿ, ಶೇರ್ ಸಲುವಾಗಿ, ಸಬ್ಸ್ಕ್ರಿಪ್ಷನ್ ಸಲುವಾಗಿ ಖಂಡಿತ ಅಲ್ಲ. ಸಮಾನ ಮನಸ್ಕರೊಟ್ಟಿಗೆ ಶರಣರ ಬದುಕಿನ, ಶರಣರ ವಾಣಿ ವಚನಗಳ ಅರ್ಥ ತಿಳ್ಕೋಬೇಕು, ಅದ್ರ ಬಗ್ಗೆ ಒಂದಿಷ್ಟು ನಾನು ಅರಿಬೇಕು, ನನ್ನೊಟ್ಟಿಗೆ ನನ್ನಂತೆ ಇರುವ ನಾಲ್ಕಾರು ಜನರೊಟ್ಟಿಗೆ ಅದನ್ನು ಬೆರೆಸಬೇಕು, ಹಂಚ್ಕೊಳ್ಬೇಕು, ಶರಣರ ಬಗ್ಗೆ ಮಾತಾಡಬೇಕು, ಅವರ ಬದುಕನ್ನು ಸ್ಮರಿಸಬೇಕು ಅನ್ನೋ ಉದ್ದೇಶದಿಂದ ಸೈಂಟಿಫಿಕಲಿ ಪ್ರೂವನ್ ಒಂದು 21 ದಿನ ನಾವು ಒಂದು ಕೆಲಸ ನಿರಂತರವಾಗಿ ಮಾಡ್ಕೊತ ಹೋದ್ವಿ ಅಂದ್ರೆ ಅದು ಕಂಟಿನ್ಯೂ ಆಗಿ ನಮ್ಮ ಲೈಫ್ನಾಗ ಮುಂದುವರ್ಕೊಂತ ಹೋಗ್ತದಂತ. ಅದಕ್ಕೆ ಹೋದ ವರ್ಷ ಆರಂಭ ಮಾಡಿದ ವಚನದ ಸರಣಿ ನನ್ನನ್ನು ಈ ವರ್ಷದ ತನಕ ಕರ್ಕೊಂಬಂತು. ಇನ್ನು ನನ್ನ ದೇಹದಾಗ ಉಸಿರಿರು ಕೊನೆ ತನಕನೂ ನಡ್ಸ್ಕೊಂಡು ಹೋಗಲಿ ಅಂತ ಹೇಳಿ ಸೃಷ್ಟಿಕರ್ತನೊಳಗೆ ಪ್ರಾರ್ಥಿಸ್ಕೊಂತ, ಒಂದೊಂದು ದಿನ ಭಾಳ ತಡ ಆಯಿತು, ಒಂದೊಂದು ದಿನ ಏನೇನೋ ಎಡರು ತೊಡರುಗಳು ಬಂದವು. ಆದರೂ ರಾತ್ರಿ ಆದ್ರೂ ನಾನು ವಚನ ಅವತ್ತೊಂದಿನ ಒಂದು ವಚನ ಓದಲೇಬೇಕು, ಅದನ್ನು ಸಮಾನ ಮನಸ್ಕರೊಟ್ಟಿಗೆ ಶರಣರೊಟ್ಟಿಗೆ ಹಂಚಿಕೊಳ್ಳೇಬೇಕು ಅನ್ನುವ ಷರತ್ತನ್ನು ನನ್ನಷ್ಟಕ್ಕೆ ನಾನೇ ಹಾಕಿಕೊಂಡ ಪರಿಣಾಮ ಶ್ರಾವಣ ಮಾಸದ ಪ್ರತಿದಿನ ಪ್ರತಿಯೊಂದು ವಚನವನ್ನು ಒಬ್ಬೊಬ್ಬ ವಿಭಿನ್ನ ಶರಣರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಮಾತಾಡಿದ್ವಿ. ಆ ಪ್ರತಿ ನಿಮಿಷನೂ ಕೂಡ ನನಗೆ ಭಾಳ ಪ್ರೀಶಿಯಸ್ ಆಗಿತ್ತು. ನಿಮ್ಮೊಟ್ಟಿಗೆ ನಾನು ಬರಿತಿದ್ದೆ ಅಲ್ಲ, ಆ ಕ್ಷಣಗಳಿಗೆ ನಾನು ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಪ್ರೀತಿಯನ್ನು ಕೊಟ್ಟು ಈ ವರ್ಷ ಹೋದ ವರ್ಷಕ್ಕಿಂತ ಜಾಸ್ತಿ ಜನ ನೋಡಿದ್ರಿ, ಜಾಸ್ತಿ ರೆಸ್ಪಾಂಡ್ ಮಾಡಿದ್ರಿ, ಕೆಲವಷ್ಟು ವಚನಗಳನ್ನು ರಿಕ್ವೆಸ್ಟ್ ಮಾಡಿದ್ರಿ. ಭಾಳ ಖುಷಿ ಆಯಿತು. ಆ ಖುಷಿಯನ್ನು ನಾನು ಮಾತಿನಾಗ ಹೇಳಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಈ ಪ್ರೀತಿ ಪ್ರೋತ್ಸಾಹಕ್ಕೆ ನನ್ನಿಂದ ಏನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಿಸ್ತದೆ. ಅಕಸ್ಮಾತ್ ಏನೇ ಕೊಡ್ತೀನಿ ಅಂತ ಪ್ರಯತ್ನ ಮಾಡಿದ್ರು ಅದು ಭಾಳ ಸಣ್ಣದಾಗ್ತದೆ ನಿಮ್ಮ ಪ್ರೋತ್ಸಾಹದ ಎದುರು. ಆದರೂ ನನ್ನ ಮನಸ್ಸಿಗೆ ಬೇಜಾರು ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕೆ ಒಂದಿಷ್ಟು ನನಗಿಷ್ಟು ಪ್ರೀತಿ ಕೊಟ್ಟವ್ರಿಗೆ ಒಂದು ಸಣ್ಣ ಉಡುಗೊರೆ ಕಳಿಸ್ಬೇಕು ಅನ್ನೋ ಸಣ್ಣ ಆಸೆಯಿಂದ ಶ್ರಾವಣ ವಚನ ವಾಚನ 2025ರ ವಚನ ಕಂಟೆಸ್ಟ್ ಒಂದನ್ನು ನಾನಿವತ್ತು ನಿಮ್ಮೆದುರಿಗೆ ಹೇಳಕ್ಕೆ ಇಷ್ಟಪಡಾಕತ್ತೀನಿ. ವಿಡಿಯೋನ ಪೂರ್ತಿ ಕೊನೆ ತನಕ ನೋಡ್ರಿ. ನಾನು ಕೇಳುವಂಥ ಒಂದು 5 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿರಿ. ಮೊದಲು ಸರಿಯಾಗಿ 5 ಉತ್ತರಗಳನ್ನು ಕಮೆಂಟ್ ಮಾಡಿದವರಿಗೆ ನಾನು ಸಂಪರ್ಕ ಮಾಡಿ ನಿಮ್ಮ ವಿಳಾಸವನ್ನು ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಅಡ್ರೆಸ್ಸಿಗೆ ನನ್ನಿಂದಾದ ಒಂದು ಚಂದದ ಉಡುಗೊರೆಯೊಂದನ್ನು ಕಳಿಸ್ತೀನಿ. <laughs> ಅರ್ಥ ಆಯ್ತು ಅನ್ಕೊತೀನಿ ರೀ. ಯಾವ ಪ್ರಶ್ನೆಗಳೇನು ಭಾಳ ದೊಡ್ಡ ಭಾಳ ಕಠಿಣವಾದ ಪ್ರಶ್ನೆಗಳೇನು ಕೇಳೋದಿಲ್ಲ. ಇಷ್ಟು ದಿನ ನಾ ಈ 30 ದಿನಗಳೊಳಗೆ ಏನು ಹೇಳಿನಲ್ಲ ಅದ್ರ ಬಗ್ಗೆನೇ ಕೇಳ್ತೀನಿ. ಅಲ್ಲಿನ ವಚನಗಳೊಳಗೆ ಉತ್ತರಗಳು ಅದಾವ. ನಾ ಕೇಳುವ ಪ್ರಶ್ನೆಯನ್ನು ನೀವು ಅರ್ಥ ಮಾಡಿಕೊಂಡು 5 ಪ್ರಶ್ನೆಗೆ 5ಕ್ಕೆ 5 ಸರಿ ಉತ್ತರ ಕಳಿಸಿದಂಥವರಿಗೆ ಉಡುಗೊರೆಯನ್ನು ಕಳಿಸ್ತೀನಿ. ಪ್ರಶ್ನೆ ಕೇಳಲ್ರಿ. ಮೊದಲನೇ ಪ್ರಶ್ನೆ, ನುಲಿಯ ಚಂದಯ್ಯನವರ ಊರು ಯಾವುದು? ಶರಣ ನುಲಿಯ ಚಂದಯ್ಯನವರ ಊರು ಯಾವುದು? ಹಗ್ಗ ನೂಲನ್ನು ರೆಡಿ ಮಾಡಿಕೊಂಡು ಮಾರಿ ಬಂದ ಹಣದೊಳಗೆ ದಾಸೋಹ ಮಾಡ್ತದಂಥ ನುಲಿಯ ಚಂದಯ್ಯ, ಲಿಂಗಯ್ಯನವರಿಗೂ ಅವರಿಗೂ ಜಗಳ ಆಗ್ತದ ಅಂತ ಶರಣರಾದಂಥ ಲಿಂಗದ ಕೈಯಿಂದಲೇ ಸೇವೆಯನ್ನು ಮಾಡಿಸಿಕೊಂಡಂತಹ ಶರಣ ನುಲಿಯ ಚಂದಯ್ಯನವರ ಊರು ಯಾವುದು? ಎರಡನೇ ಪ್ರಶ್ನೆ, ಬಸವಣ್ಣನವರ ವೈಚಾರಿಕ ಪತ್ನಿಯ ಹೆಸರೇನು? ಬಸವಣ್ಣನವರಿಗೆ ಇಬ್ಬರು ಪತ್ನಿಯರು. ಒಬ್ಬ ಪತ್ನಿಯನ್ನು ನಾವು ವೈಚಾರಿಕ ಪತ್ನಿ ಅಂತ ಕರಿತೀವಿ. ಅವ್ರ ಹೆಸರೇನು? ಆ ಶರಣೆಯ ಹೆಸರೇನು? ಬಸವಣ್ಣನವರ ವೈಚಾರಿಕ ಪತ್ನಿ ಅಂತೂ ಕರೆಯಲ್ಪಡುವಂಥ ಶರಣೆಯ ಹೆಸರೇನು? ಷಣ್ಮುಖ ಶಿವಯೋಗಿಗಳ ವಚನಗಳ ಅಂಕಿತನಾಮ ಯಾವುದು? ಷಣ್ಮುಖ ಶಿವಯೋಗಿಗಳ ವಚನಗಳ ಅಂಕಿತನಾಮ ಯಾವುದು? ಮೂರನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ, ಇಲ್ಲಿ ತನಕ ಶರಣೆ ಸೂಳೆ ಸಂಕವ್ವೆಯ ಎಷ್ಟು ವಚನ ದೊರಕ್ಯದ? ಇಲ್ಲಿ ತನಕ ನಡೆದಂಥ ಸಂಶೋಧನೆಯೊಳಗ ಶರಣೆ ಸೂಳೆ ಸಂಕವ್ವೆಯ ಎಷ್ಟು ವಚನಗಳು ಸಿಕ್ಕಾವ? ಇನ್ನು ಕೊನೆಯ ಪ್ರಶ್ನೆ, ಅಕ್ಕ ಮಹಾದೇವಿಯ ವಚನಗಳ ಅಂಕಿತನಾಮ ಏನು? ಶರಣೆ ಅಕ್ಕ ಮಹಾದೇವಿ ರೂಪಿಲ್ಲದ ಕೇಡಿಲ್ಲದ ಚಲುವಂಗೆ ಒಲದಾಕೆ ಆಕೆ, ಆಕೆಯ ವಚನಗಳ ಅಂಕಿತನಾಮ ಏನು? ಒಂದಿಷ್ಟು ಸರಳ, ಒಂದಿಷ್ಟು ದಿನಾಲೂ ವಿಡಿಯೋ ನೋಡಿದವರಾಗಿದ್ರೆ ಭಾಳ ಜಲ್ದಿನೇ ಗೊತ್ತಾಗ್ಬಿಡ್ತಾವ. ಸರಿಯಾದ 5 ಉತ್ತರಗಳನ್ನು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಸರಿಯಾಗಿ ಉತ್ತರವನ್ನು ಕಮೆಂಟ್ ಮಾಡಿದಂಥವ್ರಿಗೆ, 5ಕ್ಕೆ 5 ಉತ್ತರಗಳನ್ನು ಸರಿಯಾಗಿ ಕಮೆಂಟ್ ಮಾಡಿದವರಿಗೆ ನನ್ನಿಂದ ಉಡುಗೊರೆಯನ್ನು ಕಳಿಸುವ ಪ್ರಯತ್ನ ಮಾಡ್ತೀನಿ, ಕಳಿಸ್ತೀನಿ. ಯಾಕಂದ್ರೆ ನುಡಿಯೊಳಗಾಡಿ ನಡೆಯದಿದ್ದರೆ ಅದೆಂತೊಲಿವನಯ್ಯ ನಮ್ಮ ಕೂಡಲ ಸಂಗಮ ದೇವಾಲ. 5ಕ್ಕೆ 5 ಉತ್ತರಗಳನ್ನು ಸರಿಯಾಗಿ ಕಮೆಂಟ್ ಮಾಡಿರಬೇಕು, ನಾನು ನಿಮಗೆ ಸಂಪರ್ಕಿಸ್ತೀನಿ.
ಇದಾಗಿತ್ತು ಶ್ರಾವಣ ವಚನ ವಾಚನ 2025ರ ಕಂಟೆಸ್ಟ್. ಹಿಂಗೆ ನಿಮ್ಮೊಟ್ಟಿಗೆ ಬೆರೆಯುವುದು ನನಗೆ ಭಾಳ ಖುಷಿ ಕೊಡುವಂಥ ವಿಚಾರ. ಮತ್ತು ಮುಂದಿನ ದಿನಗಳಲ್ಲಿ ಸಾಕಷ್ಟು ಇನ್ನೂ ಸರ್ವಜ್ಞನ ವಚನಗಳು, ದಾಸರ ಕೀರ್ತನೆಗಳು, ದಾಸರ ಬದುಕು, ಸರ್ವಜ್ಞನ ಬದುಕು, ಅನೇಕ ಆಗಿ ಹೋದಂತಹ ಶರಣರ ಬದುಕು, ಸಾಕಷ್ಟು ಎಲೆಮರೆಯ ಕಾಯಿಯಂಗಿರುವ ಸಾಧಕರನ್ನು ನೆನೆಸೋಣಂತ, ಒಂದಿಷ್ಟು ಜಾನಪದ ಸಾಹಿತ್ಯದತ್ತ ಮುಖ ಮಾಡಿ ನೋಡೋಣಂತ, ಒಳ್ಳೊಳ್ಳೆ ಕತೆಗಳನ್ನು ಕೇಳೋಣಂತ, ಸಾಕಷ್ಟು ಪುಸ್ತಕಗಳ ಬಗ್ಗೆ ಮಾತಾಡೋಣಂತ, ಒಳ್ಳೊಳ್ಳೆ ಕನ್ನಡ ಸಾಹಿತ್ಯದ ಸಂಸ್ಕೃತಿಯನ್ನು ದಿನಾಲೂ ಸ್ಮರಿಸುವಂಥ ಕೆಲಸನ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಮಾಡೋಣ. ನನ್ನ ಬದುಕಿನ ಕೆಲವು ಸುಂದರ ಕ್ಷಣಗಳನ್ನು ನಿಮ್ಮೊಟ್ಟಿಗೆ ಈ ಚಾನಲ್ ಮುಖಾಂತರ ಹಂಚ್ಕೊಳ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ವಚನ ವಾಚನ ಕಂಟೆಸ್ಟ್ನೊಳಗೆ ಪಾರ್ಟಿಸಿಪೇಟ್ ಮಾಡಿರಿ, ಸರಿಯಾದ ಉತ್ತರಗಳನ್ನು ಕಮೆಂಟ್ ಮಾಡಿರಿ. ನನಗೆ ನಿಮಗೆ ಉಡುಗೊರೆ ಕಳಿಸಿಕೊಡುವಂಥ ಸುಕೃತವನ್ನು, ಪುಣ್ಯದ ಅವಕಾಶವನ್ನು ಕಲ್ಪಿಸಿಕೊಡ್ರಿ. ಮತ್ತೆ ಸಿಗ್ತೀನಿ. ಶರಣು ಶರಣಾರ್ಥಿ.